ಅಲ್ಲ, ಪ್ರತಿ ಬಾರಿ ಕೇವಲ ಇನ್ನೊಂದು ಕಿಲೋಮೀಟರ್ ಅಷ್ಟೇ ಉಳ್ಕೊಂಡಿರೋದು, ಕೇವಲ ಇನ್ನೊಂದು ಕಿಲೋಮೀಟರ್ ಅಷ್ಟೇ ಉಳ್ಕೊಂಡು ರೈಲ್ವೆ ಬ್ಯಾರಿಕೇಡ್ ಹಾಕ್ಲಿಕ್ಕೆ ಅಂತ, ಆ ಒಂದು ಕಿಲೋಮೀಟರ್ ಬ್ಯಾರಿಕೇಡ್ ಹಾಕ್ಲಿಕ್ಕೆ ಇಷ್ಟು ವರ್ಷಗಳು ಬೇಕಾ?
ಅದೇ ಯಾರೋ ಒಬ್ಬ ಗುತ್ತಿಗೆದಾರನಿಗೆ ಕೊಟ್ಟು ಅವನು ಭಾಗಶಃ ಮಾಡಿ ಇನ್ನು ಭಾಗಶಃ ಕೈ ಎತ್ಬಿಟ್ಟು ಎಲ್ಲ ಓದ್ಕೊಂಡು ಓಡಾಡ್ತಿದ್ದಾನೆ. ಹ್ಮ್
ಈ ಹಿಂದೆಲ್ಲ ಏನ್ ಪ್ರತಿಭಟನೆ ಮಾಡಿದ್ರಿ, ಅವರು ಒಂದು ಭರವಸೆಗಳನ್ನ ನೀಡಿದ್ರು, ಎಲ್ಲದಕ್ಕೂ ಕಾರಣ ಕೇವಲ ಅರಣ್ಯ ಇಲಾಖೆ ಅಷ್ಟೇ ಅಲ್ಲ, ಇಡೀ ಜಿಲ್ಲಾಡಳಿತವೇ ಕಾರಣ ಅಂತ ಹೇಳ್ತೀರಿ.
ಜಿಲ್ಲಾಡಳಿತಕ್ಕೂ ಕೂಡ ತನ್ನ ಇಂದ್ರಿಯಗಳು ಸರಿಯಾಗಿದ್ರೆ ಸಾಕಾನೆಗಳು ತಂದಿದ್ದೀವಿ, ಕಾಡಾನೆಗಳನ್ನ ಡ್ರೈವ್ ಮಾಡಿ ಓಡಿಸ್ಬಿಡ್ತೀವಿ ಅಂತ ಹೇಳಿದ್ರು. ಈ ಸಾಕಾನೆಗಳು ಕಾಡೊಳಗಡೆ ಇಳಿಲಿಕ್ಕೆ ಈಗ ಭಯ ಬೀಳ್ತಾವೆ. ಅವು ಟಾರ್ ರೋಡ್ ಮೇಲೆ ತಿರುಗಾಡಿ ಸಿಮೆಂಟ್ ರೋಡ್ ಮೇಲೆ ಬಹಳ ಅನುಭವ ಇರುವ ಈ ಕಾಡೊಳಗೆ ಹೋಗಕ್ಕೆ ಅವು
ಅವು ಕಾಲು ನೋಯ್ತಾ ಇದೆ, ಮುಳ್ಳು ಚುಚ್ಕೊಳ್ಳುತ್ತು ಅಂತ.
ಚುಚ್ಕೋತವೆ ಅನ್ನೋ ಆಗಿದೆ. ಸೊ ಇದು ವಿಪರ್ಯಾಸ
ಸೊ ಎಲ್ಲಾ ರೈತರುವೆ ಅದು ಕನಿಷ್ಠ ಪಕ್ಷ ಈ ಬಾಧಿತಕ್ಕೆ ಒಳಗಾಗಿರುವಂತ ರೈತರು ನಿಮ್ ಜೊತೆ ಕೈ ಜೋಡಿಸ್ತಾರೆ ಅನ್ನೋ ನಂಬಿಕೆ ಇದೆಯಾ ನಿಮ್ಗೆ?
ಇದೆ.
ಕರೆ ನೀಡಿದ್ದೀರಾ ಅವ್ರಿಗೆ?
ಖಂಡಿತ.
ಕಳೆದ ಬಾರಿನೂ ನೀವು ಧರಣಿ ಮಾಡಿದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಬಂದು ಭರವಸೆ ಕೊಟ್ಟರು, ನೀವು ಹೊರಟೋದ್ರಿ, ಒಂದು ವರ್ಷ ಆಯ್ತು. ಈ ಸಾರಿನೂ ನೀವು ಕೇವಲ ಅಧಿಕಾರಿಗಳ ಭರವಸೆ ಮೇಲೆ ತೆರಳ್ತೀರಾ ಅಥವಾ ಸಂಬಂಧಪಟ್ಟಂತ ಇಲಾಖೆ ಮಂತ್ರಿ ಅಥವಾ ಜಿಲ್ಲಾಡಳಿತ ಬರಬೇಕು ಅಂತ ಆಗ್ರಹ ಮಾಡ್ತೀರಾ?
ಬಹಳ ನಾವೇನ್ ದೊಡ್ಡ ಯುದ್ಧ ಮಾಡ್ಬೇಕಾಗಿಲ್ಲ. ಅವ್ರ ಮೂಗು, ಅವ್ರ ಕಿವಿ, ಅವ್ರ ಬಾಯಿಗೆ ಬೀಗ ಹಾಕಿದ್ರೆ ಅವರು ಬರ್ತಾರೆ, ಜನಪ್ರತಿನಿಧಿಗಳು, ಮಂತ್ರಿನೂ ಬರ್ಬೇಕು.
ಅಧಿಕಾರಿಗಳಿಗೆ ಮತ್ತೆ ಮಂತ್ರಿಗಳಿಗೆ, ಜನಪ್ರತಿನಿಧಿಗಳಿಗೆ ಯಾವ ರೀತಿ ಎಚ್ಚರಿಕೆ ನೀಡ್ತೀರಿ ನೀವು?
ನಾವು ಒಂದು ಪ್ರತಿಭಟನೆ ಮಾಡ್ತಿದ್ದೀವಿ, ಅದರಲ್ಲೂ ಗಾಂಧೀಜಿ ಮಾರ್ಗದಲ್ಲಿ ಮಾಡ್ತಿದ್ದೀವಿ ಅಂದ್ರೆ ಗೌರವಿಸಬೇಕಾದಂಥದ್ದು ಜ ನಾಗರಿಕ ಸರ್ಕಾರದ ಲಕ್ಷಣ. ಹಿಂದೆ ನಾವು ಸರ್ಕಸ್ ಅಲ್ಲಿ ಆನೆ ಆನೆ ಬಂದಿದೆಯಂತೆ ನೋಡೋಣ ಅಂತ ಹೋಗ್ತಿದ್ವಿ. ಈಗ ಮನೆ ಮುಂದೆ ಬಂದೆ ಕಿಟಕಿ ಬಾಗಿಲಲ್ಲಿ ನೋಡಿರ್ತಕ್ಕಂಥದ್ದು, ರಾಜ ಬೀದಿನಲ್ಲಿ ಹೋಗ್ತಾ ಇರುವಂಥದ್ದು, ರಾಜಾರೋಷವಾಗಿ ಎಲ್ಲ ನಿಂತ್ಕೊಂಡು ವಿಡಿಯೋ ಮಾಡಿ ಕಳಿಸಿರ್ತಕ್ಕಂಥ ಎಲ್ಲ ಪ್ರಸಾರಗಳಾಗ್ತಾ ಇರೋದನ್ನ ನೀವು ನೋಡಿದ್ದೀರಿ, ನಾವು ಕೂಡ ಕಣ್ಣಾರೆ ಕಂಡಿದ್ದೀವಿ.
ಇವತ್ತು ಮನೆ ಮುಂದೆನೆ ಬಂದಿದ್ದೀವಿ ನೋಡುವ ಅಂತ ಹೋಗ್ತೀವಿ. ಅಂದ್ರೆ ಇವನ ಪ್ರಾಣಕ್ಕೂ ಸಹ ಅಲ್ಲಿ ಬೆಲೆ ಇಲ್ಲ, ಇವನಿಗೆ ಏನು ದಯೆ ಇಟ್ಟು ನಾವು ಕೊಡ್ತಾ ಇದ್ದೀವಿ.
ದಯೆ ಇಟ್ಟು ಕೈ ಕಟ್ಟಿ ಸರೆಂಡರ್ ಆಗಿ ಆ ದಯಾನಿಧಿಯನ್ನು ಸ್ವೀಕಾರ ಮಾಡಬೇಕು. ಆ ಪದ ಕಿತ್ತಾಕಿ ಅಂತೇಳಿ ಒಂದು ವರ್ಷ ಮೇಲಾಗಿದೆ, ಆ ಪದ ಕಿತ್ತಾಕ್ಲಿಲ್ಲ. ಅಪಮಾನ ಮಾಡುವಂಥದ್ದು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Karunadu Times digital media. Karunadu Times digital ಮೀಡಿಯಾವನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಣೆ ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇನೆ. ಆತ್ಮೀಯರೇ, ರೈತಾಪಿ ವರ್ಗ ಸಾಂವಿಧಾನಿಕವಾಗಿ ಬಂದಿರುವಂತಹ ಪ್ರತಿಯೊಂದು ಹಕ್ಕನ್ನು ಪಡ್ಕೊಳ್ಬೇಕಾದ್ರೂ ಸಹ ಚಳವಳಿ ಅಥವಾ ಒಂದು ನಿರ್ದಿಷ್ಟ ಧರಣಿ, ಪ್ರತಿಭಟನೆ ಹಮ್ಮಿಕೊಳ್ಳೋ ಮೂಲಕನೇ ಹಕ್ಕನ್ನು ಪಡ್ಕೊಳ್ಳುವಂಥ ಪರಿಸ್ಥಿತಿಯನ್ನ ತಲುಪಿದ್ದಾರೆ. ಎಷ್ಟೆಲ್ಲ ಇಲಾಖೆಗಳಿದೆ, ಯಾವ ಯಾವ ಇಲಾಖೆ ಏನೇನು ಕೆಲಸ ಮಾಡಬೇಕು, ರೈತರ ಪರವಾಗಿ ಏನು ಕೆಲಸ ಮಾಡಬೇಕು, ಕನಿಷ್ಠ ಎಂಟು ಗಂಟೆ ಕೆಲಸ ಮಾಡ್ತೀನಿ ಒಂದು ಇಲಾಖೆಯಲ್ಲಿ ಅಂದರೆ ಯಾವ ಸಮಸ್ಯೆಗಳಿದೆ, ಯಾರ ಸಮಸ್ಯೆಗಳಿದೆ, ಅದು ಹೇಗಿದೆ ನಿರ್ಧಾರವನ್ನ ಮಾಡಿ ದಾಖಲೆಗಳನ್ನ ನೋಡಿಕೊಂಡು ಕೆಲಸ ಮಾಡಬೇಕಾದಂಥ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಸೋಮಾರಿಗಳಾಗಿದ್ದಾರಾ ಅಥವಾ ಬೇರೆ ಒಂದು ಮರ್ಜಿಗೆ ಒಳಗಾಗಿದ್ದಾರಾ? ಸಂಬಂಧಪಟ್ಟಂಥ ಇಲಾಖೆಗೆ ಪ್ರತಿ ಇಲಾಖೆಗೂ ಮಂತ್ರಿಗಳಿದ್ದಾರೆ, ಅದಕ್ಕೊಂದು ಸರ್ಕಾರ ಇದೆ, ಇದು ಪ್ರಜಾಪ್ರಭುತ್ವ ಸರ್ಕಾರ. ಈ ನಿಟ್ಟಿನಲ್ಲಿ ಯಾರೂ ಕೆಲಸ ಮಾಡ್ತಾ ಇಲ್ವಾ? ಯಾಕೆ ಪ್ರತಿ ಒಂದು ಹಕ್ಕನ್ನು ಪಡ್ಕೊಳ್ಳಿಕ್ಕೂ ರೈತ ಬೀದಿಗಿಳಿಬೇಕು, ಇಲಾಖೆ ಮುಂದೆ ಧರಣಿ ಮಾಡಬೇಕು, ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಬೇಕು ಅಥವಾ ಮನವಿಯನ್ನು ಸಹ ಮಾಡಬೇಕಾದಂಥ ಪರಿಸ್ಥಿತಿಯನ್ನು ತಲುಪಿದ್ದಾರೆ. ಎಲ್ಲೋ ಒಂದ್ ಕಡೆ ಕೊನೆಯಲ್ಲಿ ಉಳ್ಕೊಳ್ಳುವಂಥದ್ದು ಕೇವಲ ಧಿಕ್ಕಾರ ಕೂಗುವಂಥದ್ದು, ಅಥವಾ ಯಾರಿಗೋ ಜೈಕಾರಕ್ಕೆ ಹೋಗುವಂಥದ್ದು ಇಷ್ಟಕ್ಕೆ ಸೀಮಿತ ಆಗೋಗಿದೆಯಾ? ದೊಡ್ಡ ಆತಂಕ ನಮ್ಗೆ ಎದುರಾಗಿದೆ. ಅದೇ ರೀತಿಯಲ್ಲಿ ಇತ್ತೀಚೆಗೆ ರಾಮನಗರ ಜಿಲ್ಲೆ ಹಳೆ ಮೈಸೂರು ಭಾಗದಲ್ಲಿ ಅತಿ ಹೆಚ್ಚು ಕಾಡು ಪ್ರಾಣಿಗಳಿಂದ ದಾಳಿಗೆ ಒಳಗಾಗ್ತಿದ್ದಾನೆ ರೈತ. ಕಾಡಂಚಿನಲ್ಲಿರುವಂತಹ ಹಲವಾರು ಬೆಳೆಗಳ ನಾಶದ ಜೊತೆಗೆ ಈಗಾಗಲೇ ಸುಮಾರು ಬಲಿಯಾಗಿರುವಂತಹ ಘಟನೆಗಳು ವರದಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಕಳೆದ ವರ್ಷ ರಾಮನಗರ ಜಿಲ್ಲಾ ಅರಣ್ಯ ಭವನದ ಮುಂಭಾಗ ಹಲವಾರು ರೈತರು ಒಗ್ಗೂಡಿ ಕಾಡು ಪ್ರಾಣಿಗಳ ಹಾವಳಿಯನ್ನು ತಡೆಗಟ್ಟಬೇಕು, ಶಾಶ್ವತವಾಗಿ ತಡೆಗಟ್ಟಬೇಕು ಎಂಬ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆಸಿದ್ರು. ಆ ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಖಂಡಿತವಾಗ್ಲೂ ಈ ಭರವಸೆಗಳನ್ನು ನಾವು ಈಡೇರಿಸ್ತೀವಿ ಅಂತ ಹೇಳಿದ್ರು ಸಹ ಒಂದು ವರ್ಷವಾದರೂ ಶೇಕಡ ತೊಂಬತ್ತೊಂಬತ್ತು ಭಾಗ ಯಾವುದು ಈಡೇರಿಲ್ಲ. ಆ ಹಿನ್ನೆಲೆಯಲ್ಲಿ ಮತ್ತೆ ಈ ವರ್ಷನೂ ಸಹ ಅರಣ್ಯ ಭವನದ ಮುಂಭಾಗ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಹಲವಾರು ಪ್ರಶ್ನೆಗಳಿಗೆ ಉತ್ತರಿಸಿದ್ದಾರೆ ಹಿರಿಯ ರೈತ ಮುಖಂಡ ಹರಳಸಂದ್ರ ಗ್ರಾಮದ ಸಿ ಪುಟ್ಟಸ್ವಾಮಿಯವರು. ಇವರು ಪ್ರೊಫೆಸರ್ ನಂಜುಂಡಸ್ವಾಮಿ ಮತ್ತೆ ಅವ್ರದ್ದು ಒಂದು ಟೀಮ್ ಏನಿತ್ತು ಆ ಸಂದರ್ಭದಲ್ಲಿ, ಅಂದ್ರೆ ನಾಲ್ಕು ದಶಕಗಳ ಹಿಂದಿನಿಂದಲೂ ರೈತ ಪರ ಹೋರಾಟವನ್ನ ಮಾಡ್ಕೊಂಡು ಬಂದಂತವರು, ತಮ್ಮ ಬದುಕನ್ನೇ ಇದಕ್ಕಾಗಿ ಮುಡುಪಾಗಿಟ್ಟಂತವ್ರು, ಎಳೆ ಎಳೆಯಾಗಿ ರೈತರ ಸಮಸ್ಯೆಗಳನ್ನ ಬಿಡಿಸ್ತಾ ಹೋಗ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ತಾವು ಪ್ರತಿಭಟನೆ ಮಾಡಬೇಕು ಅರಣ್ಯ ಭವನದ ಮುಂದೆ ಅಂತ ಹೇಳ್ತಾ ಇದ್ದೀರಿ. ಯಾವ ಕಾರಣಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀರಿ?
ಜಿಲ್ಲಾ ಅರಣ್ಯ ಇಲಾಖೆ ಮುಂದೆ ನಾವು ಕಳೆದ ವರ್ಷ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ವನ್ಯಜೀವಿಗಳ ಹಾವಳಿ, ಅದರಲ್ಲಿ ಬಹಳ ಮುಖ್ಯವಾಗಿ ಆನೆ ದಾಳಿಯನ್ನು ನಿಯಂತ್ರಿಸಬೇಕು, ಶಾಶ್ವತವಾಗಿ ಅವುಗಳನ್ನ ಅವ್ರ ಮೂಲ ನೆಲೆಗೆ ಓಡಿಸ್ಬೇಕು ಅಂತೇಳಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ ಸಂದರ್ಭದಲ್ಲಿ ಬಂದಂಥ ಅಧಿಕಾರಿಗಳು ಭರವಸೆ ಕೊಟ್ಟಿದ್ರು. ಭರವಸೆ ಏನೂ ಈಡೇರಲಿಲ್ಲ. ಆನೆಗಳ ದಾಂಗುಡಿಗೆ ಜಾಸ್ತಿ ಆಗ್ತಿದೆ. ಹಾಗಾಗಿ ಮತ್ತೆ ನಾವು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ದಿನ ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಮುಂದೆ ರಾಮನಗರದಲ್ಲಿ ಏರ್ಪಾಡು ಮಾಡಿದ್ದೇವೆ.
ಯಾವ ರೀತಿ ಪ್ರತಿಭಟನೆಯನ್ನು ಮಾಡಬೇಕು ಅನ್ಕೊಂಡಿದ್ದೀರಿ?
ಗಾಂಧಿ ಮಾರ್ಗ ಇವತ್ತಿಗೂ ಕೂಡ ಅದು ಪ್ರಸ್ತುತ. ನಾವು ಧರಣಿ ಸತ್ಯಾಗ್ರಹದ ಮುಖಾಂತರ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ತೀರ್ಮಾನ ಮಾಡಿದ್ದೇವೆ.
ನಿಮ್ಮ ಯಾವ ಉದ್ದೇಶ ಇಟ್ಕೊಂಡು ನಿಮ್ಗೆ ಏನಾಗಬೇಕು? ಯಾರಿಂದ ತೊಂದರೆ ಆಗಿದೆ? ಕಾಡು ಪ್ರಾಣಿಗಳಿಂದ ತೊಂದರೆ ಆಗಿದೆಯಾ, ಅಧಿಕಾರಿಗಳಿಂದ ಆಗಿದೆಯಾ, ಜನರಿಂದ ಆಗಿದೆಯಾ? ಯಾವ ಕಾರಣಕ್ಕೋಸ್ಕರ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ?
ಉದ್ದೇಶ ಅಥವಾ ಕಾರಣ ರೈತನಿಗೆ ಉಂಟಾಗ್ತಾ ಇರ್ತಕ್ಕಂಥ ನಷ್ಟಗಳು, ಸಂಕಷ್ಟಗಳು, ಇಲ್ಲಿ ಬೆಳೆ ಬದುಕನ್ನು ಕಳ್ಕೊಳ್ತಾ ಇರೋ ಜೊತೆಗೆ ಪ್ರಾಣಹಾನಿ ಕೂಡ ಆಗ್ತಿದೆ. ಇದರ ನಿವಾರಣೆಗಾಗಿ ನಾವು ಸಂಬಂಧಪಟ್ಟ ಇಲಾಖೆ ಮುಂದೆ ಒಂದು ದೊಡ್ಡ ಪ್ರಮಾಣದ ಧರಣಿ ಸತ್ಯಾಗ್ರಹದ ಮುಖಾಂತರ ಎಚ್ಚರಿಕೆ ಕೊಡಲಿಕ್ಕೆ ಮುಂದಾಗ್ತಿದ್ದೇವೆ.
ಅಂದ್ರೆ ಕಾಡು ಪ್ರಾಣಿಗಳಿಂದ ರೈತನಿಗೆ ಆಗ್ತಾ ಇರುವಂತ ಪ್ರಾಣ ನಷ್ಟ ಮತ್ತೆ ಬೆಳೆ ನಷ್ಟಕ್ಕೋಸ್ಕರ ನೀವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಅಂದ್ರೆ ಕಾಡು ಪ್ರಾಣಿಗಳನ್ನು ಯಾವ್ಯಾವ ಪ್ರಾಣಿಗಳು ನಿಮ್ಗೆ ನಷ್ಟ ಉಂಟು ಮಾಡ್ತಾ ಇದೆ ಈಗ?
ಬಹಳ ಮುಖ್ಯವಾಗಿ ಆನೆಗಳು ಎರಡು ದಿನಕ್ಕೆ ಮೂರು ದಿನಕ್ಕೊಮ್ಮೊಮ್ಮೆ ರೈತನ ಎಲ್ಲ ಕೃಷಿ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಬೆಳೆಯನ್ನು, ಅವು ಅರವತ್ತೆಪ್ಪತ್ತು ವರ್ಷದ ಬೆಳೆದು ಫಲ ಕೊಡುವಂಥ ಮರಗಳು, ತೆಂಗಿನ ಮರಗಳಿರ್ಬೋದು, ಮಾವಿನ ಮರಗಳಿರ್ಬೋದು, ಇನ್ನಿತರೆ ತರಕಾರಿ ಬೆಳೆಗಳಿರ್ಬೋದು, ತೋಟದ ಬೆಳೆಗಳಿರ್ಬೋದು, ಮೇವು ಎಲ್ಲವನ್ನೂ ಕೂಡ ತಿಂದು ಹಾಳು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗ್ತಕ್ಕಂಥ ನಷ್ಟ ಒಂದು. ಎರಡನೇದು, ರೈತರ ಪಂಪ್ಸೆಟ್ಟು, ನೀರಾವರಿ, ಬೋರ್ವೆಲ್ನೇ ಕೂಡ ಮುರಿದು ಹಾಳು ಮಾಡಿರ್ತಕ್ಕಂಥದ್ದು, ಈ ಎಲ್ಲವೂ ಕೂಡ ರೈತನಿಗೆ ಒಂದು ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದ ಭವಿಷ್ಯವನ್ನೇ ಕಿತ್ತು ತಿನ್ನುವಂಥ ಸಂದರ್ಭಕ್ಕೆ ಎದುರಾಗ್ತಿದೆ. ಅದೆಲ್ಲ ಕೂಡ ಅರ್ಥ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ.
ನಿಮಗೂ ಗೊತ್ತು, ಇದು ಹಿಂದಿನ ಅರಣ್ಯಕ್ಕೂ ಈಗಿನ ಅರಣ್ಯಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಅರಣ್ಯ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ, ನಾಡು ಜಾಸ್ತಿ ಆಗ್ತಾ ಇದೆ, ಪ್ರಾಣಿಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ ಅಂತ ನೀವೇ ಹೇಳ್ತೀರಿ. ಸೊ ಆ ನಿಟ್ಟಿನಲ್ಲಿ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರದೆ ನಾ ಕಾಡಿನಲ್ಲೇ ಉಳಿಸ್ಕೊಳ್ಳುವಂತ ಪ್ರಯತ್ನಕ್ಕೆ ಏನ್ ಮಾಡ್ಬೇಕಾಗುತ್ತೆ?
ಅರಣ್ಯ ಇಲಾಖೆ ಒಂದಿದೆ, ಅದಕ್ಕೊಂದು ಮಂತ್ರಿ ಇದ್ದಾರೆ, ಒಬ್ಬ ಮುಖ್ಯ ಪ್ರಿನ್ಸಿಪಲ್ ಚೀಫ್ ಕನ್ಸರ್ವೇಟರ್ ಇದ್ದಾರೆ. ಅರಣ್ಯ ಇಲಾಖೆ ಅಂದಮೇಲೆ ಅರಣ್ಯ ಭಾಗದಲ್ಲಿ ವನ್ಯಜೀವಿಗಳು ಅನ್ನುವಾಗ ವನ ವನದಲ್ಲಿರಬೇಕಾದಂಥ ವನ್ಯಜೀವಿಗಳು, ವನ ಪ್ರದೇಶದಲ್ಲಿ ಬದುಕಬೇಕಾದಂಥ ಕಂಡುಕೋಬೇಕಾದಂಥ ಆ ಎಲ್ಲ ಜೀವಿಗಳು ಕೃಷಿ ಭೂಮಿಗೆ ಬರ್ತಾ ಇರೋದು ಅಂದರೆ ಸೊ ಇದು ಟ್ರೆಸ್ಪಾಸ್, ಇದನ್ನ ತಡೆ ಹಾಕಬೇಕು, ಅದು ಅವರ ಕರ್ತವ್ಯ. ಹಾಗಾಗಿ ಆ ಪ್ರಾಣಿಗಳ ಬದುಕನ್ನು ರಕ್ಷಣೆ ಮಾಡೋದು ಇಲಾಖೆ ಹೊಣೆಗಾರಿಕೆ. ಅವರು ನಿಖರವಾಗಿ ನಿರ್ದಿಷ್ಟವಾಗಿ ತುಂಬ ಅಥೆಂಟಿಸಿಟಿ ಇಟ್ಕೊಂಡು ಅವುಗಳ ರಕ್ಷಣೆ ಮಾಡಬೇಕು. ಅವರ ಬೇಜವಾಬ್ದಾರಿ ನಮ್ಮ ಮೇಲೆ ಪ್ರಾ ಆಗ್ತಿದೆ.
ಈಗ ಒಂದು ಅಂಕಿ ಅಂಶಗಳನ್ನ ತಗೊಂಡ್ರೆ ಹತ್ತೊಂಬತ್ತು ನಲವತ್ತೇಳರ ಸ್ವಾತಂತ್ರ್ಯ ಬರುತ್ತೆ, ಎಪ್ಪತ್ತು ವರ್ಷ ಕಳೆದಂತ ನಂತರದಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಈಗ ಅವತ್ತಿನ ಜನಗಣತಿ ಮತ್ತೆ ಇವತ್ತಿನ ಜನಗಣತಿಗೆ ನೂರು ಕೋಟಿ ವ್ಯತ್ಯಾಸ ಇದೆ.
ಹ್ಮ್
ಮತ್ತೆ ಅವತ್ತಿನ ಕಾಡು ಎಷ್ಟಿತ್ತು, ಅರಣ್ಯ ಎಷ್ಟಿತ್ತು, ಇವತ್ತು ಅರಣ್ಯ ಎಷ್ಟಿದೆ? ಅವತ್ತಿನ ಪ್ರಾಣಿಗಳಿಗಿಂತ ದುಪ್ಪಟ್ಟು ಪ್ರಾಣಿಗಳಾಗಿದೆ, ಅದರ ಹತ್ತು ಪಟ್ಟು ಹತ್ತು ಹತ್ತು ಪಟ್ಟು ನಾವು ಜನಸಂಖ್ಯೆ ಜಾಸ್ತಿ ಆಗಿದೆ. ಈ ನಿಟ್ಟಿನಲ್ಲಿ ಕಾಡು ಪ್ರಾಣಿಗಳು ನಾಡಿಗೆ ಬರ್ಲಿಕ್ಕೆ ಸಾಧ್ಯ ಇದೆ, ಯಾಕೆಂದ್ರೆ ಕಾಡು ಕಡಿಮೆ ಆಗ್ತಾ ಇದೆ, ಪ್ರಾಣಿ ಜಾಸ್ತಿ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅದನ್ನು ಅಷ್ಟು ಸುಲಭವಾಗಿ ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತಾ ಒಂದು ಇಲಾಖೆ?
ಅದೇ ಎಲ್ಲಿ ಅವಿವೇಕ ಇರ್ತದೋ ಅಲ್ಲಿ ಅದು ಸಾಧ್ಯ ಇಲ್ಲ ಅಂತ ಕೈ ಚೆಲ್ತಾರೆ. ಎಲ್ಲಿ ವಿವೇಕಿಗಳು, ವಿವೇಕವುಳ್ಳಂಥ ಅಧಿಕಾರಿಗಳಿರ್ತಾರೋ, ಆ ಸಚಿವಾಲಯ ಕೆಲಸ ಮಾಡ್ತದೋ ವಿವೇಕಯುತವಾಗಿ, ಅಂತ ಕಡೆ ನಿಯಂತ್ರಣ ಮಾಡ್ಲಿಕ್ಕೆ ಎಲ್ಲ ಸಾಧ್ಯತೆಗಳನ್ನ ಮಾಡ್ತಾರೆ. ಆನೆಗಳಿದಾವೆ ಅಂತ ರೈತರ ಬೆಳೆ ಕಡೆ ಬರುವುದಿಲ್ಲ ಅವು. ಹೀಗಾಗಿ ಆ ಹೊಣೆಗಾರಿಕೆಯನ್ನ ಆ ಇಲಾಖೆ ವೈಜ್ಞಾನಿಕವಾಗಿ ಮತ್ತು ಧಕ್ಕೆ ಬೇರೆಯ ಬದುಕಿಗೆ ಬಾಧೆ ಆಗದ ರೀತಿಯಲ್ಲಿ, ಧಕ್ಕೆ ಉಂಟಾಗದ ರೀತಿಯಲ್ಲಿ ತಡಿಬೇಕಾದದ್ದು, ನಿರ್ವಹಿಸಬೇಕಾದದ್ದು ಇಲಾಖೆ ಹೊಣೆ.
ಅಂದ್ರೆ ಅರಣ್ಯ ಇಲಾಖೆ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇರೋದ್ರಿಂದ ಕಾಡು ಪ್ರಾಣಿಗಳು ನಾಡಿಗೆ ಬರ್ತಾ ಇದೆ, ಕಾಡು ಪ್ರಾಣಿಗಳು ನಾಡಿನಲ್ಲಿರುವಂತಹ ನಾಡಿನಲ್ಲಿ ಬೆಳೆದಂತಹ ರೈತರ ಬೆಳೆಯನ್ನು ತಿಂದಾಕ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದೀರಿ. ಸೊ ನಾಡಿಗೆ ಬರದಂತೆ ತಡಿಬೇಕು ಅಂದ್ರೆ ಕಾಡಲ್ಲಿರುವಂತ, ಈಗ ನೀವು ನವಿಲು ಹೇಳ್ತೀರಿ, ನವಿಲುಗಳ ಜಾಸ್ತಿ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳ್ತೀರಿ, ಕರಡಿಗಳು ಜಾಸ್ತಿ ಆಗಿದೆ, ಬಹಳ ಮುಖ್ಯವಾಗಿ ಆನೆಗಳು ಜಾಸ್ತಿ ಆಗಿದೆ.
ಚಿರತೆ
ಈಗ ಮನೆ ಬಾಗಿಲಿಗೆ ಬಂದು ನಾಯಿಗಳನ್ನ ಮೇಕೆಗಳನ್ನ ತಿಂದಾಕುವಂತ ಚಿರತೆಗಳು ಜಾಸ್ತಿ ಆಗಿದೆ. ಇಷ್ಟು ಪ್ರಾಣಿಗಳಿಗೂ ಆ ಕಾಡಲ್ಲಿ ನೀರು ಮತ್ತೆ ಮೇವು ಇದೆಯಾ? ಅದಕ್ಕೆ ಅರಣ್ಯ ಇಲಾಖೆ ಜವಾಬ್ದಾರಿ ತಗೊಂಡು ಮೇವು ಮತ್ತೆ ನೀರನ್ನ ಒದಗಿಸಲಿಕ್ಕೆ ಸಾಧ್ಯ ಆಗಿದೆಯಾ? ಯಾಕೆ ಆಗ್ತಾ ಇಲ್ಲ? ಆಗ್ಲಿಲ್ಲ ಅಂದ್ರೆ
ಊರಿಗೆ ದೂರದೃಷ್ಟಿ, ಮುಂದೆ ಸಂತತಿ ಜಾಸ್ತಿ ಆಗ್ತಾ ಹೋಗ್ತಿರ್ತದೆ, ಹೇಗೆ ನಿಭಾಯಿಸಬೇಕು ಅನ್ನುವಂಥ ಒಂದು ಪೂರ್ವಾಲೋಚನೆಯನ್ನು ಇಟ್ಕೊಂಡು ದೂರದೃಷ್ಟಿಯಿಂದ ಯೋಜನೆಗಳನ್ನ ರೂಪಿಸಬೇಕಾಗಿತ್ತು. ಅದರ ಕೊರತೆ. ಆ ಕಾರಣಕ್ಕೆ ಯಾವ ವನ್ಯಜೀವಿ ಸಂಪತ್ತು ಅಂತ ಹೇಳ್ತಾರೋ ಆ ಆ ವನ್ಯಜೀವಿಯನ್ನ ರಕ್ಷಿಸಬೇಕು. ಅವಕ್ಕೆ ಮೇವು, ನೀರು, ಏ ಅಗತ್ಯವಾದಂಥ ಎಲ್ಲವೂ ಕೂಡ ಆ ವನದಲ್ಲಿ ಸಿಕ್ಕಬೇಕು. ವನ ಹಾಳಾಗಿದೆ ಅಂದರೆ ರೈತ ಕಾರಣ ಅಲ್ಲ. ವನ ಹಾಳಾಗಿರ್ಲಿಕ್ಕೆ ಯಾವೆಲ್ಲ ಸರ್ಕಾರಗಳಿದ್ವೋ ಅವೆಲ್ಲವೂ ಭಾಗಿದಾರರು. ಅಲ್ಲಿ ಬಹಳ ನಿಖರವಾಗಿ ವನವನ್ನ ವನವಾಗೇ ಉಳಿಸ್ಬೇಕಾಗಿತ್ತು. ಬರಡು ಮಾಡೋದು ನಾವಲ್ಲ, ರೈತರಲ್ಲ. ಸೊ ಹಾಗಾಗಿ ಅದು ಕೂಡ ಬೇಜವಾಬ್ದಾರಿಯಿಂದ ನಡೆದಿರ್ತಕ್ಕಂಥ ನಡವಳಿಕೆಗಳು.
ಅಂದ್ರೆ ವನದಲ್ಲಿ ಬೇಕಾದಂತಹ ಮೇವು ನೀರು ಸಿಗದೇ ಇರೋದಕ್ಕೂ ಅಧಿಕಾರಿಗಳು ಮತ್ತು ಇಲಾಖೆನೇ ಕಾರಣ. ಹಾಗಾಗಿ ನಾಡಿಗೆ ಕಾಡು ಪ್ರಾಣಿಗಳು ಬರ್ತಾ ಇವೆ. ಇದಕ್ಕೆ ಸೂಕ್ತವಾದ ಕ್ರಮವನ್ನ ಆ ಸಂಬಂಧಪಟ್ಟಂತ ಇಲಾಖೆನೇ ವಹಿಸ್ಕೋಬೇಕು. ಇದಕ್ಕೆ ನಾವ್ಯಾರು ಕಾರಣ ಅಲ್ಲ ಅಂತ ಹೇಳ್ತೀರಿ.
ಸತ್ಯ. ನಾವು ನಾವು ಹೇಗೆ ಕಾರಣ ಆಗ್ಲಿಕ್ಕೆ ಸಾಧ್ಯ? ನಾವೇನಾದ್ರೂ ಒಬ್ಬ ರೈತ ಹೋಗಿ ಒಂದು ಗಳ ಕಡ್ಕೊಂಬಂದ್ರೆ ಅವನ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳೇ ಎಫ್ ಐ ಆರ್ ಹಾಕ್ತಾರೆ. ಅಷ್ಟಿರ್ಬೇಕಾದ್ರೆ ಅವರ ಅವರ ಬದುಕನ್ನ, ಅವರ ವನ ಸಾಮ್ರಾಜ್ಯವನ್ನ ಕಾಪಾಡ್ಕೊಳ್ಬೇಕಾದದ್ದು, ವನದಲ್ಲಿರ್ತಕ್ಕಂಥ ವನ್ಯಜೀವಿಗಳನ್ನ ರಕ್ಷಣೆ ಮಾಡ್ಕೋಬೇಕಾದದ್ದು, ಈಚೆಗೆ ಬರದ ರೀತಿಯಲ್ಲಿ ಬೇಲಿ ಹಾಕೊಳ್ಬೇಕಾಗಿರೋದು ಅವ್ರ ಕರ್ತವ್ಯ. ಅದು ಮಾಡದೇನೆ ನಗಪಾಟ್ಲಿಗೆ ಆಗಿದೆ ಅರಣ್ಯ ಇಲಾಖೆ. ಬಹಳ ನೋವಿನಿಂದ ಹೇಳ್ತಾ ಇರ್ತಕ್ಕಂಥ ಸಂಗತಿ ಅದು.
ಕಳೆದ ಬಾರಿ channapattana ನಗರದಲ್ಲಿ ಒಂದು ಕರಡಿ ದಾಳಿ ಆಗುತ್ತೆ.
ಹ್ಮ್
channapattanaದ ಪುರಪಿತೃ ಒಬ್ರಿಗೆ ದಾಳಿ ಮಾಡುತ್ತೆ. channapattana ನಗರದೊಳಗಡೆ ದಾಳಿ ಮಾಡುತ್ತೆ.
ಹೌದು ಹೌದು
ramanagara ಜಿಲ್ಲೆಯಾದ್ಯಂತ ಏಳು ಮಂದಿ ಆನೆ ದಾಳಿಗೆ ಬಲಿಯಾಗಿದ್ದಾರೆ.
ಹೇಳು. ಹ್ಮ್
ಸೊ ಎಲ್ಲರಿಗೂ ಪರಿಹಾರ ಸಿಕ್ಕಿದೆಯಾ?
ಪ್ರಾರಂಭದಲ್ಲಿ ಹತ್ತು ವರ್ಷಗಳ ಹಿಂದೆ ಆನೆ ದಾಳಿಯಿಂದ ಸತ್ತಂತ ರೈತ ಕುಟುಂಬಕ್ಕೆ ಎರಡು ಲಕ್ಷ ಪರಿಹಾರ ಕೊಟ್ಟರು. ತದನಂತರದಲ್ಲಿ ಇದು ಏನೇನು ಅಲ್ಲ, ಮನುಷ್ಯ ಜೀವನ ಮಾಡೋದು ಕಷ್ಟ, ಮನೆಯ ಯಜಮಾನನನ್ನು ಕಳ್ಕೊಂಡ ಮೇಲೆ ಆ ಕುಟುಂಬ ಬಹಳ ತಬಲಿ ಆಗ್ತದೆ ಅಂತೇಳಿ ಐದು ಲಕ್ಷ ಮಾಡಿದ್ರು. ತದನಂತರದಲ್ಲಿ ಅದು ಐದಿದ್ದದ್ದು ಹತ್ತು ಲಕ್ಷ ರೂಪಾಯಿವರೆಗೂ ಹೋಗ್ತು. ಇದೀಗ ಒಂದು ವರ್ಷದಿಂದ ಈಚೆಗೆ ಹದಿನೈದು ಲಕ್ಷ ರೂಪಾಯಿಗಳು ಅಂತೇಳಿ ಘೋಷಣೆ ಮಾಡಿದ್ದಾರೆ. ಏನೇನು ಅಲ್ಲ ಇದು. ಹದಿನೈದು ಲಕ್ಷ ರೂಪಾಯಿ ಸತ್ರೆ ಒಬ್ಬ ಆನೆ ದಾಳಿಯಿಂದಲೋ, ಚಿರತೆ ದಾಳಿಯಿಂದಲೋ, ಕರಡಿ ದಾಳಿಯಿಂದಲೋ ಸತ್ರೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಏನೇನು ಅಲ್ಲ ಇದು. ಯಾರೋ ಒಂದಿನ ಐಷಾರಾಮಿ ಬದುಕು ಮಾಡ್ತಕ್ಕಂಥವ್ರ ಟಿಪ್ಸ್ ಅದು. ಹದಿನೈದು ಲಕ್ಷ ರೂಪಾಯಿ ಯಾರಿಗೂ ಕೊಡುವಂಥದ್ದು. ಸೊ ಹಾಗಾಗಿ ಅವೆಲ್ಲ ಕೂಡ ಪರಿಷ್ಕರಣೆ ಆಗಬೇಕು. ಇವರು ಪರಿಹಾರ ಕೊಡುವಂಥದ್ದನ್ನ ಒಂದು ಪದ ಬಳಸ್ತಾರೆ ಅಲ್ಲಿ,
ನಾವು ಪುಕ್ಕಟೆ ಕೊಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ
ಪುಕ್ಕಟೆ ಅಲ್ಲ ಅದು, ದಯಾನಿಧಿ. ದಯಾನಿಧಿ ಏನೋ ಇಲಾಖೆ ಸರ್ಕಾರ ದಯ ಇಟ್ಟು ಈ ರೈತನ ನಷ್ಟವನ್ನ, ಹಾನಿಯನ್ನ ದಯೆ ಇಟ್ಟು ಕೊಡುವಂಥದ್ದು.
ಹ್ಮ್ ತುಂಬಿ ಕೊಡ್ತಾ ಇದ್ದೀವಿ.
ಆ ದಯಾನಿಧಿ ಭಯ ಬ್ರಿಟಿಷರ ಕಾಲದ್ದು ಯಾವುದೋ ಬಹಳ ಒಬಿರಾಯಿನ ಕಲ್ಪದ ಅದು.
ಅಂದ್ರೆ ಇವನ ಪ್ರಾಣಕ್ಕೂ ಸಹ ಅಲ್ಲಿ ಬೆಲೆ ಇಲ್ಲ, ಇವನಿಗೆ ಏನು ದಯೆ ಇಟ್ಟು ನಾವು ಕೊಡ್ತಾ ಇದ್ದೀವಿ.
ದಯೆ ಇಟ್ಟು ಕೈ ಕಟ್ಟಿ ಸರೆಂಡರ್ ಆಗಿ ಆ ದಯಾನಿಧಿಯನ್ನು ಸ್ವೀಕಾರ ಮಾಡಬೇಕು. ಆ ಪದ ಕಿತ್ತಾಕಿ ಅಂತೇಳಿ ಒಂದು ವರ್ಷ ಮೇಲಾಗದೆ ಆ ಪದ ಕಿತ್ತಾಕ್ಲಿಲ್ಲ. ಅಪಮಾನ ಮಾಡುವಂಥದ್ದು. ಹೊಸ ಹೊಸ ಮುಂದಿನ ಶತಮಾನಗಳು ಬರ್ತಾ ಇದ್ದಂಗೆನೆ ಅವೆಲ್ಲವೂ ಕೂಡ ಪರಿಷ್ಕರಣೆ ಆಗಬೇಕು. ರೀತಿ ನೀತಿಗಳು, ವಿಧಾನಗಳು ಎಲ್ಲ ಪರಿಷ್ಕರಣೆ ಆಗಬೇಕು. ಪರಿಹಾರ ಅನ್ನುವಾಗ ಇವತ್ತಿನ ಜೀವನ ಸೂಚ್ಯಂಕವನ್ನು ಆಧಾರವಾಗಿಟ್ಕೊಂಡು ಅದರ ಬೇಸ್ ಮೇಲೆ ಅವನ ಪರಿಹಾರಗಳು ನಿಗದಿ ಆಗಬೇಕು. ಹೆಂಗೆ ಈಗ ವೇತನ ಹೆಚ್ಚಿಸ್ಕೊಂಡ್ರು ಅವರು ಸಂಸದರು, ಅದು ಸರ್ಕಾರಿ ನೌಕರರಿಗೆ, ನಮ್ಮ ಜನಪ್ರತಿನಿಧಿಗಳು ಏರ್ಸ್ಕೊಂಡ್ರು, ಸಂಸತ್ ಸದಸ್ಯರಾಗಲಿ ಎಲ್ಲರೂ, ಅಸೆಂಬ್ಲಿ ಪಾರ್ಲಿಮೆಂಟ್ ಎಲ್ಲ ಕೂಡ ಹೆಚ್ಚಿಸ್ಕೊಂಡ್ರು.
ಏಳನೇ ವೇತನ ಆರಂಭ ಆಗಿದೆ. ಹ್ಮ್ ಎಲ್ಲ ರಾಜ್ಯ ಸರ್ಕಾರಗಳು ಮತ್ತೆ ಕೇಂದ್ರ ಸರ್ಕಾರ ಜೊತೆಗೆ ಅಧಿಕಾರಿ ವರ್ಗ.
ಹೌದು. ಒಂದು ಎಕರೆ ರಾಗಿ ಬೆಳೆ ನಷ್ಟ ಆಗಿದ್ರೆ ಐದು ವರ್ಷಗಳ ಹಿಂದೆ ಬರೀ ಏಳ್ನೂರು ರೂಪಾಯಿ ಇತ್ತು ಒಂದು ಎಕರೆ ರಾಗಿ.
ಅದೇ ಅದಕ್ಕೆ ಬರ್ತೀನಿ.
ಹ್ಮ್
ಅತಿ ಕಳೆದ ಬಾರಿ ನೀವು ಪ್ರತಿಭಟನೆ ಮಾಡಿದಾಗ್ಲೂ ಸಹ ಒಂದು ತೆಂಗಿನ ಮರಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತೀರಿ, ಅತಿವೃಷ್ಟಿ ಆದ್ರೆ ಇಷ್ಟು ಕೊಡ್ತೀರಿ, ಅನಾವೃಷ್ಟಿ ಆದ್ರೆ ಇಷ್ಟು ಕೊಡ್ತೀರಿ, ರಾಗಿ ಬೆಳೆ ಲಾಸ್ ಆದ್ರೆ ಇಷ್ಟು ಕೊಡ್ತೀವಿ.
ಹ್ಮ್ ಹ್ಮ್
ಬಟ್ ಅಧಿಕಾರಿ ವರ್ಗ ಮತ್ತೆ ಏನು ಜನಪ್ರತಿನಿಧಿಗಳು ಅಂತ ಇದ್ದಾರೋ ಅವ್ರದ್ದು ಮಾತ್ರ ದುಪ್ಪಟ್ಟು
ಅದೊಂದೇ ಅಲ್ಲ, ಇಲ್ಲಿ ತೆಂಗಿನ ಮರ ಅದು ಹತ್ತು ವರ್ಷ, ಇಪ್ಪತ್ತು ವರ್ಷ, ಐದು ಹತ್ತು ವರ್ಷದ ಮೇಲ್ಪಟ್ಟದಕ್ಕೆ ಎರಡು ಸಾವಿರ ರೂಪಾಯಿ, ಹತ್ತು ವರ್ಷದ ಕೆಳಪಟ್ಟದಕ್ಕೆ ಬರೀ ಐನೂರು ರೂಪಾಯಿ ಮಾಡಿದ್ರು. ಇದೆಲ್ಲ ನಾಚಿಕೆಗೇಡಿನ ಕೆಲಸ ನೀವು ಮಾಡಿರೋದು ಈ ಪರಿಹಾರ ಕೊಡುವಂಥದ್ದು. ಅಂದರೆ ಒಂದು ಮರ, ಉದಾಹರಣೆ ಹೇಳ್ತೀನಿ ನಾನು, ಒಂದು ಇಪ್ಪತ್ತು ವರ್ಷದ ತೆಂಗಿನ ಮರವನ್ನು ಮುರಿದು ಆನೆ ಅದ ತುದಿ ತಿರುಳೆಲ್ಲ ತಿನ್ಕೊಂಡು ನಾಶ ಆಯಿತು ಅಂತ ಹೇಳಿದ್ರೆ, ಇಪ್ಪತ್ತು ವರ್ಷದ ಅವಧಿನಲ್ಲಿ ಅದು ಸಾಕಿ ಪೋಷಣೆ ಮಾಡಿ ಆರು ವರ್ಷದ ನಂತರ ಅದು ಫಲ ಫಲ ಕೊಡ್ತದೆ.
ಫಲ ಕೊಡ್ತಾ ಇರ್ತದೆ.
ಇನ್ನು ನಾಲ್ಕು ವರ್ಷ ತಗೊಂಡಿರ್ತಾರೆ. ವರ್ಷಕ್ಕೆ ಕನಿಷ್ಠ ಸರಾಸರಿ ನಮ್ಮ ಜಿಲ್ಲೆನಲ್ಲಿ ಎಂಬತ್ತು ತೆಂಗಿನಕಾಯಿ ಲೆಕ್ಕ ಹಾಕಿದ್ದಾರೆ ವರ್ಷಕ್ಕೆ ಸರಾಸರಿ, ಮಳೆ ಆಧಾರಿತ ನೀರಾವರಿ ಪದ್ಧತಿಲಿರ್ತದೆ ಎಂಬತ್ತು ಕಾಯಿ.
ಒಂದು ಒಂದು ತೆಂಗಿನ ಮರಕ್ಕೆ ಎಂಬತ್ತು ಕಾಯಿ ಒಂದು ವರ್ಷಕ್ಕೆ.
ಅದು ಬೇರೆ ಜಾಸ್ತಿನೂ ಇದೆ ನೀರಾವರಿ ಇದೆಲ್ಲ. ಆದರೆ ಈಗ ಒಂದು ಮರ ಹಾಳಾಗಿತ್ತು, ಅವನು ಆ ಮರ ಇಪ್ಪತ್ತು ವರ್ಷದ ಅವಧಿ ಮರ ಇನ್ನೆಷ್ಟು ವರ್ಷ ಬದುಕ್ತಿತ್ತು ಅನ್ನೋದು. ನೂರು ವರ್ಷದ ತೆಂಗಿನ ಮರಕ್ಕೆ ಹೇಳ್ತಾರೆ, ಬೇಡ ಎಂಬತ್ತು ವರ್ಷ ತಗೊಳ್ಳಿ, ಇನ್ನು ಅರವತ್ತು ವರ್ಷದ ಫಸಲು ಏನು ಬತ್ತಿತ್ತೋ ಅದನ್ನ ಲೆಕ್ಕ ಹಾಕಿ ಕೊಟ್ಟದ್ರೆ ಮಾತ್ರ ಆ ಗೌರವ ತಂದು ಕೊಟ್ಟಂಗಾಗ್ತದೆ.
ಅಂದ್ರೆ ಒಂದು ವರ್ಷಕ್ಕೆ ಒಂದು ಮರ ಎಂಬತ್ತು ಕಾಯಿನ ಬಿಡುತ್ತೆ ಅಂತ ಅಂದ್ರೆ ಎಂಬತ್ತು ವರ್ಷಕ್ಕೆ ಎಷ್ಟು ಕಾಯಿ ಬರ್ತಿದ್ದು ಅದು ಪರಿಹಾರ, ಅದು ಹಂತ ಹಂತವಾಗಿ ಎಂಬತ್ತು ವರ್ಷದ ಏನ್ ರೇಟ್ ಆಗ್ತಿತ್ತು ಆ ನಿಟ್ಟಿನಲ್ಲಿ ಕೊಡ್ಬೇಕು ಅನ್ನುವಂಥದ್ದು.
ಹೌದು.
ಅದು ಇಪ್ಪತ್ತು ವರ್ಷದ ಮರ ಆಗಿರ್ಲಿ, ಹತ್ತು ವರ್ಷದ ಮರ ಆಗಿರ್ಲಿ, ಎಂಬತ್ತು ವರ್ಷದ ಮರ ಆಗಿರ್ಲಿ ಕೊಡುವಂಥದ್ದು ಎರಡು ಸಾವಿರ ರೂಪಾಯಿ ಮಾತ್ರ.
ಹ್ಮ್ ಹ್ಮ್ ಹೌದು. ಅದರ ಜೀವಿತಾವಧಿ ಲೆಕ್ಕ ಹಾಕೊಳ್ಳೋದು.
ಹ್ಮ್
ಅದು ಮರ ಮಾಲ್ಕಿಗೆ ಬೇರೆ ಜಮೀನು ಸರ್ಕಾರಿ ಯೋಜನೆಗಳಿಗೆ ಸ್ವಾಧೀನ ಆದರೆ, ಭೂ ಸ್ವಾಧೀನ ಮಾಡಿಕೊಂಡ್ರೆ ಅಲ್ಲಿರ್ತಕ್ಕಂಥ ಮರದ ಬಗ್ಗೆ ಕಿಮ್ಮತ್ತನ್ನು ಲೆಕ್ಕ ಹಾಕ್ತಕ್ಕಂಥ ವಿಧಾನ ಅದು. ಸೊ ಆ ವಿಧಾನದಲ್ಲಿ ಇದನ್ನು ಕೊಡ್ಲಿಕ್ಕಾಗಲಿಲ್ಲ ಇನ್ನುವೆ.
ಇದ್ರ ಜೊತೆಗೆ ನಾಳೆ ಅಂದ್ರೆ ಇಪ್ಪತ್ತೇಳನೇ ತಾರೀಕು ನಡೆಯುವಂಥ ಪ್ರತಿಭಟನೆಯಲ್ಲಿ ಇನ್ನು ಇನ್ನಿತರ ಬೇಡಿಕೆಗಳು ಏನೇನಿದೆ ನಿಮಗೆ?
ಅರಣ್ಯವನ್ನ ದ್ವೇಷಿಸುವರಲ್ಲ, ಅರಣ್ಯವನ್ನ ಪ್ರೀತಿಸ್ತಕ್ಕಂಥವ್ರ ರೈತರು. ಅರಣ್ಯ ಅನ್ನುವಾಗ ಅಲ್ಲೊಂದು ಸಂಪತ್ತಿದೆ, ಅದು ಈ ನಾಗರಿಕ ಸಮಾಜಕ್ಕೆ ಬಹಳ ಮುಖ್ಯ, ನಾಡಿನ ಆಸ್ತಿ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡಿದ್ದೀವಿ. ಅಲ್ಲಿರ್ತಕ್ಕಂಥ ವನ್ಯಜೀವಿಗಳೇನೆಲ್ಲ ಇದಾವೋ ಅವೆಲ್ಲ ಕೂಡ ನಮ್ಮ ಸಹವರ್ತಿಗಳೇ. ಆದರೆ ನಾವು ಕೂಡ ಇವತ್ತಿನ ಸಂಕಷ್ಟದಲ್ಲಿ, ಇವತ್ತಿನ ಬರಗಾಲದಲ್ಲಿ, ಇವತ್ತಿನ ಪರಿಸ್ಥಿತಿ ಒಳಗಡೆ ನಾವು ನಮ್ಮ ಜೀವನವನ್ನು ನಿಭಾಯಿಸ್ಕೋಬೇಕಾದ್ರೆ ನಮಗಿರ್ತಕ್ಕಂಥ ಸಣ್ಣ ಸಣ್ಣ ಆಸ್ತಿನಲ್ಲಿ, ಜಮೀನುಗಳಲ್ಲಿ ಬೆಳೆದಿರ್ತಕ್ಕಂಥ ಬೆಳೆ, ಪಂಪ್ ಸೆಟ್ಟು, ನೀರಾವರಿ ಪರಿಕರಗಳು ಇವೆಲ್ಲವನ್ನೂ ಕಾಪಾಡ್ಕೋಬೇಕು ಅನ್ನುವಾಗ ಇದು ಆಕ್ರಮಣ ಮಾಡ್ದಂಗೆ ಆಗ್ತಿದೆ, ಒಂದು ರೀತಿ ದಾಳಿ ಮಾಡ್ದಂಗೆ ಆಗ್ತಿದೆ. ಅರಣ್ಯ ಇಲಾಖೆನೇ, ಆನೆಗಳೆಲ್ಲ ಅರಣ್ಯ ಇಲಾಖೆನೇ ದಾಳಿ ಮಾಡ್ದಂಗೆ ಆಗ್ತಾದೆ. ಈ ಎಲ್ಲ ಎಚ್ಚರಿಕೆಗಳನ್ನ ಕೊಡ್ತೀವಿ.
ಈ ಅರಣ್ಯ ಭವನದ ಮುಂಭಾಗ ಹೋದ್ ಕಳೆದ ಬಾರಿ ನೀವು ಪ್ರತಿಭಟನೆ ಮಾಡಿದ್ರಿ, ಅದ್ರ ಜೊತೆ ಜೊತೆನಲ್ಲೇ ಕಳೆದ ಬಾರಿ ನೀವು ಡಿ ಸಿ ಕಚೇರಿ ಮುಂದೆನೂ ಪ್ರತಿಭಟನೆ ಮಾಡಿದ್ರಿ, ಅದ್ರ ಫಲ ಏನಾಯ್ತು?
ಹ್ಮ್ ಒಂದು ಸಭೆ ನಡೆಸಿದ್ರು. ಸಭೆಯಲ್ಲಿ ಖಂಡಿತ ಎಲ್ಲ ನಾವು ಚರ್ಚೆ ಮಾಡಿದ್ದೀವಿ. ರೈತರ ಸಭೆ ಪ್ರತಿಭಟನೆ ಮಾಡಿದಾಗ ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, ಇನ್ನು ಕೆಲವೇ ತಿಂಗಳುಗಳಲ್ಲಿ, ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಇದೆಲ್ಲ ಬಗೆಹರಿತದೆ, ಅಲ್ಲಿ ಬ್ಯಾರಿಕೇಡ್ ಹಾಕಬೇಕು, ಸೋಲಾರ್ ಫೆನ್ಸಿಂಗ್ ಎಲ್ಲ ಮಾಡ್ತೀವಿ, ಆನೆಗಳು ಬರ್ದಂಗೆ ತಡಿತೀವಿ, ಬನ್ನೇರುಘಟ್ಟದಿಂದ ಮತ್ತು ಕಾವೇರಿ ವನ್ಯಜೀವಿ ದಾಣದಿಂದ ಬರ್ದಂಗೆ ತಡಿತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಡಿ ಸಿ ಅವರ ಅಧ್ಯಕ್ಷತೆಯಲ್ಲಿ ಹೇಳಿದ್ರು, ಆ ಮಂತ್ರಿಗಳು ಕೂಡ ಬಂದಿದ್ರು, ಹೇಳಿದ್ರು. ಆದರೆ ಆ ಕೆಲಸ ಇನ್ನೂ ಆಗಿಲ್ಲ, ಫಂಡ್ಸ್ ಇಲ್ಲ ಅಂತಾರೆ.
ಅಲ್ಲ, ಪ್ರತಿ ಬಾರಿ ಈ ಅಧಿಕಾರಿಗಳ ವರ್ಗ ಇರ್ಬೋದು ಅಥವಾ ಜನಪ್ರತಿನಿಧಿಗಳು ಸಭೆ ಸಮಾರಂಭ ನಡೆದಂತ ಸಂದರ್ಭದಲ್ಲಿರ್ಬೋದು, ಕೇವಲ ಇನ್ನೊಂದು ಕಿಲೋಮೀಟರ್ ಅಷ್ಟೇ ಉಳ್ಕೊಂಡಿರೋದು, ಕೇವಲ ಇನ್ನೊಂದು ಕಿಲೋಮೀಟರ್ ಅಷ್ಟೇ ಉಳ್ಕೊಂಡಿದ್ದು ಬ್ಯಾರಿಕೇಡ್ ಹಾಕ್ಲಿಕ್ಕೆ, ರೈಲ್ವೆ ಬ್ಯಾರಿಕೇಡ್ ಹಾಕ್ಲಿಕ್ಕೆ ಅಂತ. ಆ ಒಂದು ಕಿಲೋಮೀಟರ್ ಬ್ಯಾರಿಕೇಡ್ ಹಾಕ್ಲಿಕ್ಕೆ ಇಷ್ಟು ವರ್ಷಗಳು ಬೇಕಾ?
ಅದೇ ಯಾರೋ ಒಬ್ಬ ಗುತ್ತಿಗೆದಾರನಿಗೆ ಕೊಟ್ಟು ಅವನು ಭಾಗಶಃ ಮಾಡಿ ಇನ್ನು ಭಾಗಶಃ ಕೈ ಎತ್ಬಿಟ್ಟು ಎಲ್ಲ ಓದ್ಕೊಂಡು ಓಡಾಡ್ತಿದ್ದಾನೆ. ಅಂದ್ರೆ ಯಾವ ಮಟ್ಟಕ್ಕಿದೆ ಇಲಾಖೆ ದಕ್ಷತೆ ಹೆಂಗಿದೆ, ಸರ್ಕಾರದ ಕಡಿವಾಣ ಯಾವ ಪ್ರಮಾಣದಲ್ಲಿದೆ ಎನ್ನುವಂಥದ್ದು. ಅಲ್ಲಿ ವೀಕ್ ಆಗಿರೋದ್ರಿಂದ ಇಲ್ಲಿ ಮತ್ತೆ ಇವೆಲ್ಲ ಆನೆಗಳು ಏನು ಬಂದೋದು ಮತ್ತೆ ವಾರ ಹದಿನೈದು ಇಪ್ಪತ್ತು ದಿನಕ್ಕೆ ತಿಂಗಳೊಳಗಡೆ ಎರಡು ಸತಿ ಮೂರು ಸತಿ ರಿಪೀಟ್ ಆಯ್ತಾವೆ, ಬಂದು ಬಂದು ಹೋಗ್ತಾವೆ.
ಅಂದ್ರೆ ಈ ಬಾರಿ ಏನೆಲ್ಲ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಹಿಂದೆಲ್ಲ ಏನ್ ಪ್ರತಿಭಟನೆ ಮಾಡಿದ್ರಿ, ಏನ್ ಅವರು ಒಂದು ಭರವಸೆಗಳನ್ನ ನೀಡಿದ್ರು, ಎಲ್ಲದಕ್ಕೂ ಕಾರಣ ಕೇವಲ ಅರಣ್ಯ ಇಲಾಖೆ ಅಷ್ಟೇ ಅಲ್ಲ, ಇಡೀ ಜಿಲ್ಲಾಡಳಿತವೇ ಕಾರಣ ಅಂತ ಹೇಳ್ತೀರಿ.
ಹ್ಮ್ ಜಿಲ್ಲಾಡಳಿತಕ್ಕೂ ಕೂಡ ತನ್ನ ಇಂದ್ರಿಯಗಳು ಸರಿಯಾಗಿದ್ರೆ ಹೋದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಈ ವಿಚಾರವಾಗಿ ಡಿ ಸಿ ಅವ್ರಿಗೂ ಕೂಡ ನಾವು ಮನವಿ ಮಾಡಿದ್ದೇವೆ. ಅದೇ ಸಂದರ್ಭದಲ್ಲಿ ಇದೇ ಅರಣ್ಯಾಧಿಕಾರಿಗಳ ಮುಖಾಂತರನೇ ಕ ಅರಣ್ಯ ಭವನದ ಪ್ರಧಾನ ಮುಖ್ಯ ಸಂರಕ್ಷಣಾಧಿಕಾರಿಯವರಿಗೆ ಮತ್ತೆ ಆನೆಪಡೆ ಮುಖ್ಯಸ್ಥರಿಗೆಲ್ಲ ಕೂಡ ಕಳಿಸ್ಕೊಡೋಕೆ ಹೇಳಿ ತಿಳಿಸಿದ್ದೀವಿ. ಗೊತ್ತಿದೆ ಅವ್ರಿಗೆ, ಗೊತ್ತಿದ್ದು ಕೂಡ ಹೌದು ಪ್ರಯತ್ನ ಮಾಡ್ತಿದ್ದೀವಿ, ಸಾಕಾನೆಗಳು ತಂದಿದ್ದೀವಿ, ಆ ಈ ಕಾಡಾನೆಗಳನ್ನ ಡ್ರೈವ್ ಮಾಡಿ ಓಡಿಸ್ಬಿಡ್ತೀವಿ ಅಂತ ಹೇಳಿದ್ರು. ಈ ಸಾಕಾನೆಗಳು ಕಾಡೊಳಗಡೆ ಇಳಿಲಿಕ್ಕೆ ಈಗ ಭಯ ಬೀಳ್ತಾವೆ. ಅವು ಟಾರ್ ರೋಡ್ ಮೇಲೆ ತಿರುಗಾಡಿ ಸಿಮೆಂಟ್ ರೋಡ್ ಮೇಲೆ ಭಾಳ ಅನುಭವ ಇರುವ ಈ ಕಾಡೊಳಗೆ ಹೋಗಕ್ಕೆ ಅವು
ಅವು ಕಾಲು ನೋಯ್ತಾ ಇದೆ, ಮುಳ್ಳು ಚುಚ್ಕೊಳ್ಳುತ್ತು ಅಂತ.
ಚುಚ್ಕೋತವೆ ಏನೋ ಆಗಿದೆ. ಸೊ ಇದು ವಿಪರ್ಯಾಸ. ಹ್ಮ್
ಅವತ್ತಿನ ಪ್ರತಿಭಟನೆ ಇಪ್ಪತ್ತೇಳನೇ ತಾರೀಕು ನಡೆಸುವಂತ ಪ್ರತಿಭಟನೆಗೆ ಕಳೆದ ಎಂಟು ಹತ್ತು ವರ್ಷದಿಂದ ಕೇವಲ ಆರು ಏಳು ಬಣಗಳಿದ್ದಂಥದ್ದು ಇನ್ನು ಹತ್ತು ವರ್ಷದಿಂದ ಈಚೆಗೆ ಮೂವತ್ತಾರಕ್ಕೂ ಹೆಚ್ಚು ಬಣಗಳಾಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲಾ ರೈತರುವೆ ಅದು ಕನಿಷ್ಠ ಪಕ್ಷ ಈ ಬಾಧಿತಕ್ಕೆ ಒಳಗಾಗಿರುವಂತ ರೈತರು ನಿಮ್ ಜೊತೆ ಕೈ ಜೋಡಿಸ್ತಾರೆ ಅನ್ನೋ ನಂಬಿಕೆ ಇದೆಯಾ ನಿಮ್ಗೆ?
ಇದೆ, ಖಂಡಿತ.
ಕರೆ ನೀಡಿದ್ದೀರಾ ಅವ್ರಿಗೆ?
ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಇದು ಯಾರದೇ ವ್ಯಕ್ತಿಗತವಾದಂಥ ಹೋರಾಟ ಅಲ್ಲ, ಅಥವಾ ಯಾರೋ ರೈತ ಸಂಘ ಅಂತ ಹೇಳಿ ಸೀಮಿತಗೊಳಿಸ್ಕೊಂಡು ಮಾಡ್ತಾ ಇರ್ತಕ್ಕಂಥಲ್ಲ. ಸಮಾನ ಮನಸ್ಕರ ಸಹಭಾಗಿತ್ವದಲ್ಲಿ ಅವನು ಯಾವುದೇ ಪಕ್ಷ ಇರಲಿ, ಇನ್ನೊಂದಿರಲಿ, ಅವನು ಸಣ್ಣ ರೈತ ಇರಲಿ, ದೊಡ್ಡ ರೈತ ಇರಲಿ, ಅಥವಾ ಕೂಲಿ ಮಾಡ್ತಿದ್ದವರು ಪ್ರಾಣ ಕಳ್ಕೊಂಡಿರಲಿ, ಆ ಎಲ್ಲ ಸಮುದಾಯವು ಸೇರಿ ಬಾಧಿತರಾಗಿರ್ತಕ್ಕಂಥ ಎಲ್ಲರನ್ನೂ ಒಳಗೊಂಡಂತೆ ಈ ಕಾರ್ಯಕ್ರಮ ಹಚ್ಕೊಂಡಿದ್ದೇವೆ.
ಯಾವ ರೀತಿ ಎಷ್ಟು ದಿವಸ ತನಕ ಮಾಡ್ತೀರಿ? ಅದು ಒಂದ್ ದಿವಸಕ್ಕೆ ಸೀಮಿತಗೊಳಿಸ್ತೀರಾ, ಒಂದ್ ಗಂಟೆಗೆ ಸೀಮಿತಗೊಳಿಸ್ತೀರಾ, ಅಥವಾ ಕಂಟಿನ್ಯೂಟಿ ಮಾಡ್ತೀರಾ?
ಇಲ್ಲ, ಅದು ನಮ್ಮ ಒಟ್ಟಾರೆ ಇಪ್ಪತ್ತೈದು ಸಮಸ್ಯೆಗಳನ್ನ, ಅಂಶಗಳನ್ನ ಅವ್ರ ಮುಂದೆ ಇಟ್ಟಿದ್ದೀವಿ. ಇಪ್ಪತ್ತೈದು ಅಂಶಗಳಿಗೆ ಪೂರಕವಾಗಿ ಸ್ಪಂದಿಸೋ ತನಕ ಅವು ಶಾಶ್ವತವಾಗಿ ಆನೆಗಳನ್ನ ಅವುಗಳ ಮೂಲ ನೆಲೆಗೆ ನಾವು ಓಡಿಸ್ತೀವಿ ಅನ್ನೋ ತನಕ ನಮ್ಮ ಧರಣಿ ಸತ್ಯಾಗ್ರಹ ಅನಿರ್ದಿಷ್ಟವಾಗಿ ನಡೀತದೆ, ಹಗಲು ರಾತ್ರಿ ನಡೀತದೆ. ಮೊದಲ ದಿನ ಎಲ್ಲ ಭಾಗದವರು ಬರ್ತಾರೆ, ನಂತರದ ದಿನಗಳಲ್ಲಿ ಗ್ರಾಮವಾರು ನಾವು ಆಯ್ಕೆ ಮಾಡಿದ್ದೀವಿ. ಗ್ರಾಮವಾರು ಸರದಿ ಮೇಲೆ ಧರಣಿ ಸತ್ಯಾಗ್ರಹ ನಡೀತದೆ.
ನಿರ್ದಿಷ್ಟವಾಗಿ ಒಂದು ನಿಮ್ಮ ಒಂದು ಭರವಸೆಗಳು ಈಡೇರೋ ತನಕ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೋತೀರಿ.
ಹೌದು.
ಕಳೆದ ಬಾರಿನೂ ನೀವು ಧರಣಿ ಮಾಡಿದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಬಂದು ಭರವಸೆ ಕೊಟ್ಟರು, ನೀವು ಹೊರಟೋದ್ರಿ, ಒಂದು ವರ್ಷ ಆಯ್ತು. ಈ ಸಾರಿನೂ ನೀವು ಕೇವಲ ಅಧಿಕಾರಿಗಳ ಭರವಸೆ ಮೇಲೆ ತೆರಳ್ತೀರಾ ಅಥವಾ ಸಂಬಂಧಪಟ್ಟಂತ ಇಲಾಖೆ ಮಂತ್ರಿ ಅಥವಾ ಜಿಲ್ಲಾಡಳಿತ ಬರಬೇಕು ಅಂತ ಆಗ್ರಹ ಮಾಡ್ತೀರಾ?
ಈ ಅಧಿಕಾರಿಗಳು ಅಂದಾಗ ಯಾರೆಲ್ಲ ಬರ್ತಾರೆ ಅವ್ರಿಗೆ ಕಿವಿ ಮೂಗು ಹಿಡ್ಕೊಂಡ್ರೆ ಅವರು ಬರ್ತಾರೆ, ಜನಪ್ರತಿನಿಧಿಗಳು. ಬಹಳ ನಾವೇನ್ ದೊಡ್ಡ ಯುದ್ಧ ಮಾಡ್ಬೇಕಾಗಿಲ್ಲ. ಅವ್ರ ಮೂಗು, ಅವ್ರ ಕಿವಿ, ಅವ್ರ ಬಾಯಿಗೆ ಬೀಗ ಹಾಕಿದ್ರೆ ಅವರು ಬರ್ತಾರೆ ಜನಪ್ರತಿನಿಧಿಗಳು. ಮಂತ್ರಿನೂ ಬರ್ಬೇಕು. ತುಂಬಾ ಗಂಭೀರವಾದಂಥ ಸಮಸ್ಯೆ ಈ ಜಿಲ್ಲೆ ನಿನ್ನೆ ಮೊನ್ನೆ ಎದುರಿಸ್ತಾ ಇರ್ತಕ್ಕಂಥದ್ದಲ್ಲ. ಒಂದು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಹಣ ರೈತರ ಶಾಶ್ವತವಾಗಿ ನಷ್ಟ ಆಗಿದೆ ಅಂದ್ರೆ ಯಾರು ಕಟ್ಕೊಡ್ಬೇಕು?
ನೀವು ಈ ಆನೆ ದಾಳಿ ಇರ್ಬೋದು ಅಥವಾ ಇನ್ನಿತರ ಕಾಡು ಪ್ರಾಣಿಯಿಂದ ಆಗ್ತಾ ಇರುವಂತ ದಾಳಿ, ಪ್ರಾಣಹಾನಿ, ಬೆಳೆ ಹಾನಿಗೆ ಸಂಬಂಧಪಟ್ಟಾಗೆ ರೈತರಿಗೆ ಯಾವ ರೀತಿ ಕರೆ ನೀಡ್ತೀರಿ? ಅವ್ರು ಏನ್ ಮಾಡ್ಬೇಕು, ಹೇಗೆ ಅವ್ರ ಬದುಕನ್ನು ಸಾಗಿಸ್ಬೇಕು, ರೈತರಿಗೆ ಏನ್ ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಪರ್ಯಾಯವಾಗಿ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಕಳೆದ ಸಾರಿ ನಾವು ಪ್ರತಿಭಟನೆ ಮಾಡಿದಾಗ ಅವ್ರಿಗೊಂದು ಪತ್ರ ಕೊಟ್ಟಿದ್ದೀವಿ. ಸುಮಾರು ಮುನ್ನೂರಕ್ಕೂ ಹೆಚ್ಚು ರೈತರು ನಮ್ಮ ಭೂಮಿನ ನೀವು ಇಟ್ಕೊಳ್ಳಿ, ವಾರ್ಷಿಕವಾಗಿ ನಮಗೆ ಜೀವನ ನಡೆಸಲಿಕ್ಕೆ ಒಂದಷ್ಟು ಗುತ್ತಿಗೆಯಾಗಿ ನೀವು ನಮ್ಮ ಜಮೀನೆಲ್ಲ ಮಡಿಕೊಂಡು ಆನೆನಾರು ಮೇಯಿಸ್ಕೊಳ್ಳಿ, ನವಿಲ್ನಾರು ಮೇಯಿಸ್ಕೊಳ್ಳಿ, ನೀವೇ ಆದ್ರೂ ಮೇಯ್ಕೊಳ್ಳಿ, ಬೆಳ್ಕೊಂಡು ಒಂದಿಷ್ಟು ಕೊಟ್ಬಿಡಿ. ವ್ಯಾಲ್ಯೂಯೇಷನ್ ಲೆಕ್ಕ ಹಾಕಿ ಅರಣ್ಯ, ಕೃಷಿ ಇಲಾಖೆ, ನೀವು ಮತ್ತು ರೆವಿನ್ಯೂ ಇಲಾಖೆ ಎಲ್ಲ ಸೇರಿ
ತೋಟಗಾರಿಕೆ ಇಲಾಖೆ, ಕಂದಾಯ ಇಲಾಖೆ ಎಲ್ಲ ಒಗ್ಗೂಡಿ ಒಂದು ಎಕರೆಗೆ ಈ ಈ ಭೂಮಿನಲ್ಲಿ ಏನ್ ಬೆಳೆ ಬೆಳಿತೀವಿ, ಎಷ್ಟು ಬೆಳಿತೀವಿ, ಎಷ್ಟು ಆದಾಯ ಬರ್ತದೆ, ಅದನ್ನು ಕೊಟ್ಟು ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಆಯ್ತು ಕೊಡಿ, ಮಾಡ್ಕೊಳ್ಳಿ, ಬಿಟ್ಕೊಡ್ತೀವಿ ನಾವು.
ಅಧಿಕಾರಿಗಳಿಗೆ ಮತ್ತೆ ಮಂತ್ರಿಗಳಿಗೆ, ಜನಪ್ರತಿನಿಧಿಗಳಿಗೆ ಯಾವ ರೀತಿ ಎಚ್ಚರಿಕೆ ನೀಡ್ತೀರಿ ನೀವು?
ನಾವು ಒಂದು ಪ್ರತಿಭಟನೆ ಮಾಡ್ತಿದ್ದೀವಿ, ಅದರಲ್ಲೂ ಗಾಂಧೀಜಿ ಮಾರ್ಗದಲ್ಲಿ ಮಾಡ್ತಿದ್ದೀವಿ ಅಂದ್ರೆ ಗೌರವಿಸಬೇಕಾದಂಥದ್ದು ಜ ನಾಗರಿಕ ಸರ್ಕಾರದ ಲಕ್ಷಣ, ಜಿಲ್ಲಾಡಳಿತದ ಲಕ್ಷಣ ಆಗಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಗೌರವಯುತವಾಗಿ ನಮ್ಮ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಬರಬೇಕು, ನಮ್ಮ ಅಹವಾಲನ್ನು ಪಡಿಬೇಕು. ಕಾಲ ಮಿತಿಯೊಳಗಡೆ ನಾವು ಇವತ್ತು ನಾಳೆನೆ ಮಾಡೋಕೈರು ಇವತ್ತು ನಾಳೆನೆ ಮಾಡ್ಲಿ, ಇಲ್ಲ ಇಷ್ಟು ದಿನದಲ್ಲಿ ಆಗ್ತದೆ ನಾವು ಮಾಡಿಸ್ಕೊಡ್ತೇವೆ, ಇಂಥ ಇಷ್ಟು ಇಷ್ಟು ಕಿಲೋಮೀಟರ್ ಬ್ಯಾರಿಕೇಡ್ ಬಾಕಿ ಇದೆ, ಇಷ್ಟು ಕಿಲೋಮೀಟರ್ ಸೋಲಾರ್ ಫೆನ್ಸಿಂಗ್ ಬಾಕಿ ಇದೆ, ಅದನ್ನೆಲ್ಲ ನಾವು ಇಷ್ಟು ದಿನದಲ್ಲಿ ಮಾಡ್ತೀವಿ ಅನ್ನುವಂಥ ಒಂದು ಸ್ಪಷ್ಟ ತೀರ್ಮಾನಕ್ಕೆ ಬರೆದು ಹೊರತು ರಾಜಕಾರಣಿಗಳು ಬಂದು ಸಂಬಂಧಪಟ್ಟಂತ ಅರಣ್ಯ ಸಚಿವ ಬಂದು ಮನವರಿಕೆ ಮಾಡ ಕೊಡೋದು ಹೊರತು ನಾವು ಚಳವಳಿಯನ್ನ ಹಿಂತೆಗಿಲಿಕ್ಕೆ ಸಾಧ್ಯನೇ ಇಲ್ಲ. ಆನೆ ದಾಳಿಯ ಪರಿಣಾಮ ಏನಾಗಿದೆ ಅಂದ್ರೆ, ಈಗ ನಮ್ಮಲ್ಲಿ ಬಹುದೊಡ್ಡ ಕೆರೆಕಟ್ಟೆಗಳಿದ್ದಾವೆ, ಸುಮಾರು ಏಳು ಕೆರೆಗಳಿಗೂ. ಉದಾಹರಣೆಗೆ ಸಿಂಗರಾಜಪುರ ಅನಿಯೂರ್ ಕೆರೆ ಅಂತೀವಿ, ಬಿ ವಿ ಹಳ್ಳಿ ಹತ್ರ ಮೇಲ್ಗಡೆ ಹೊಸಕೆರೆ ಅಂತೀವಿ, ವಿರೂಪಾಕ್ಷಪುರಕ್ಕೆ ಹೊಂದ್ಕೊಂಡಂತೆ ಬಂಡೂರು ಕೆರೆ ಅಂತೀವಿ. ಹೀಗೆ ಇನ್ನಿತರೆ ಕೆರೆಗಳು ಸುಮಾರು ಈ ಆನೆ ಬಾಧೆಗೆ ಒಳಗಾಗಿರ್ತಕ್ಕಂಥವು ಏಳಕ್ಕೂ ಹೆಚ್ಚು ಕೆರೆಗಳ ಅಚ್ಚುಕಟ್ಟೇನಿದೆಯೋ ಅಲ್ಲಿ ಯಾವ ಬೆಳೆನೂ ಇಲ್ಲ ಕಳೆದ ನಾಲ್ಕೈದು ವರ್ಷಗಳಿಂದ. ಆ ಲಾಸ್ ಇದೆಯಲ್ಲ, ಆ ಆ ಕುಟುಂಬಗಳಿದಾವಲ್ಲ, ಬೈಲಲ್ಲಿರ್ತಕ್ಕಂಥ ಭೂಮಿ ಹೊಂದಿರತಕ್ಕಂಥ ಕುಟುಂಬಗಳು ಹೇಗೆ ಜೀವನ ನಿರ್ವಹಿಸಬೇಕು ಅನ್ನುವಂಥದ್ದು. ಪ್ರಾಯಶಃ ಒಂದು ಮಾವಿನ ಮರ, ಅದು ಹನ್ನೆರಡು ವರ್ಷದ ಮಾವಿನ ಮರ ನೂರು ಕೆ ಜಿ ಒಂದು ವರ್ಷದಲ್ಲಿ ಇಳುವರಿ ಬರ್ತಿತ್ತು, ಜಾಸ್ತಿ ಬರ್ತದೆ, ನೂರು ಕೆ ಜಿ ಅಂದಾಜು ಇಳುವರಿ ಬರ್ತಿತ್ತು. ಅದರ ರೆಕ್ಕೆನೆಲ್ಲ ಬ ಮುರಿದು ತೀರ್ಸ್ಬಿಡ್ತು ಅಂತಂದ್ರೆ ಮತ್ತದು ಗಾತ್ರ ಹನ್ನೆರಡು ವರ್ಷದ ಸ್ವರೂಪ ಪಡ್ಕೋಬೇಕಾದ್ರೆ ಮುಂದಿನ ಹನ್ನೆರಡು ವರ್ಷ ಬೇಕು. ಅದು ವರ್ಷ ವರ್ಷದಿಂದ ನೂರಿದ್ದದ್ದು ನೂರೈವತ್ತು, ಇನ್ನೂರು, ಮುನ್ನೂರು ಈ ರೀತಿ ಹನ್ನೆರಡು ವರ್ಷದೊತ್ತಿಗೆ ಅದು ಒಂದು ಒಂದು ಟನ್ ಪ್ರಮಾಣದ ಮಾವಿನಕಾಯಿ ಕೊಡ್ತಿದ್ದಂಥ ಮರ ಹಾಳಾದ್ರೆ, ಇದನ್ನ ಈ ಮರ ಮಾಲಿಕೆ ಎನ್ನುವಂಥದ್ದು ಅಲ್ಲಿ ಒಟ್ಟಾರೆ ಕಿಮ್ಮತ್ತು ಏನಾಗ್ತಿತ್ತು ಅನ್ನುವಂಥದ್ದು ಲೆಕ್ಕ ಹಾಕ್ತೇನೆ ಹೋದಾಗ ನಮ್ಮನ್ನ ಎಲ್ಲೋ ಒಂದ್ ಕಡೆ ಆನೆಗಳು ಸಾಕ್ಲಿಕ್ಕೆ ನಮ್ಮ ಕಾಡಂಚಿನ ರೈತರು ಬದುಕ್ತಿದ್ದಾರೆ. ಈ ಕಾಡೇ ಅಲ್ಲ, ಕಾಡಂಚಿನವ್ರು ಅಷ್ಟೇ ಅಲ್ಲ, ಈಗ ಹಳ್ಳಿಗೂ ಬಂದು
ಕೆರೆ ಹೆಂಚಿನವರು, ಹಳ್ಳಿ ಮಗ್ಲಲ್ಲಿರುವಂತವ್ರಿಗೂ ಹಾನಿ ಆಗ್ತಾ ಇದೆ.
ಊರೊಳಗಡೆಗೆ ಬಂದ್ಬಿಟ್ಟಿದೆ
ಅಂದ್ರೆ ಕಳೆದ ಮೂರ್ನಾಲ್ಕು ದಶಕಗಳ ಹಿಂದೆ ಕೆರೆ ಅಂಚಿನಲ್ಲಿ, ಕೆರೆ ಏರಿ ಕೆಳಗಡೆ ಇದ್ದಂಥದ್ದು ವರವಾಗಿತ್ತು.
ಎಲ್ಲ ದೂ ಹ್ಮ್
ಈಗ ಕೆರೆ ಅಂಚಲ್ಲಿ ಇರುವಂತಹ ಭೂಮಿ ಶಾಪವಾಗಿದೆ ರೈತರಿಗೆ.
ಹೌದು ಹೌದು. ಹಿಂದೆ ನಾವು ಇಪ್ಪತ್ತು ವರ್ಷಗಳ ಹಿಂದೆ ಸರ್ಕಸ್ ಅಲ್ಲಿ ಆನೆ ಆನೆ ಬಂದಿದೆಯಂತೆ ನೋಡೋಣ ಅಂತ ಹೋಗ್ತಿದ್ವಿ. ಈಗ ಮನೆ ಮುಂದೆ ಬಂದೆ ಕಿಟಕಿ ಬಾಗಿಲಲ್ಲಿ ನೋಡಿರ್ತಕ್ಕಂಥದ್ದು, ರಾಜ ಬೀದಿನಲ್ಲಿ ಹೋಗ್ತಾ ಇರುವಂಥದ್ದು ರಾಜಾರೋಷವಾಗಿ ಎಲ್ಲ ನಿಂತ್ಕೊಂಡು ವಿಡಿಯೋ ಮಾಡಿ ಕಳಿಸಿರ್ತಕ್ಕಂಥ ಎಲ್ಲ ಪ್ರಸಾರಗಳಾಗ್ತಾ ಇರೋದನ್ನ ನೀವು ನೋಡಿದ್ದೀರಿ, ನಾವು ಕೂಡ ಕಣ್ಣಾರೆ ಕಂಡಿದ್ದೀವಿ.
ಇವತ್ತು ಮನೆ ಮುಂದೆನೆ ಬಂದಿದ್ದೀವಿ ನೋಡುವ ಅಂತ ಹೋಗ್ತೀವಿ.
ಇದು ನಿಲ್ಲಬೇಕು, ನಮ್ಮ ಬದುಕು ಉಳ್ಕೋಬೇಕು, ನಮ್ಮ ಬೆಳೆ ಎಲ್ಲ ಒಂದ್ ಕಡೆ ಭೂಮಿ ನಂಬಿರ್ತಕ್ಕಂಥ ರೈತಾಪಿ ವರ್ಗ ಸಮರ್ಥವಾಗಿ ಜೀವನ ಮಾಡ್ಲಿ ಅನ್ನೋದಾದ್ರೆ ಕಾಟ ಇದು, ದಾಳಿ, ಈ ಹಾನಿ, ಇದಕ್ಕೆಲ್ಲ ಕೊನೆ ಆಡ್ಬೇಕು. ಆಗ ಮಾತ್ರ ಒಂಚೂರು ಉಸಿರಾಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಇಲ್ಲ ಅಂದ್ರೆ ಭೂಮಿನ ವಹಿಸ್ಕೊಳ್ಳಿ, ಬೇಕಾದ್ರೆ ನಮ್ಮನ್ನು ಕಾಡಂಚಲ್ಲಿ ಕೆಲಸ ಕೊಟ್ಕೊಂಡು ಏನಾರು ಮಾಡಿಸ್ಲಿ, ಸಂಬಳಕ್ಕೆ ಇಟ್ಕೊಳ್ಳಿ ಇಲಾಖೆ.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂತಹ ಸಿ ಪುಟ್ಟಸ್ವಾಮಿಯವರು ರೈತರ ಬಾಧೆಗಳನ್ನ ಕುರಿತು ಮಾತನಾಡಿದ್ದಾರೆ. ಹಿರಿಯ ಮತ್ತೊಬ್ಬ ರೈತ ಚೈತನ್ಯ ಪುಟ್ಟಣ್ಣವರು ಒಂದು ಮಾತು ಹೇಳ್ತಾರೆ, ಯಾರಾದ್ರೂ ಒಂದು ಅಭಿಮಾನಿ ಸಂಘವನ್ನು ಕಟ್ಕೋತೀವಿ ಅಂದ್ರೆ ನೀವು ಸಿನಿಮಾದವ್ರದ್ದು ಕ್ರಿಕೆಟ್ನವ್ರದ್ದು ಕಟ್ಕೊಳ್ಳೋದಲ್ಲ, ಪ್ರತಿ ಅನ್ನ ತಿನ್ನುವಂಥ ವ್ಯಕ್ತಿಯು ರೈತನ ಅಭಿಮಾನಿಯಾಗಿರ್ಬೇಕು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಸಹ ತಿನ್ನೋದು ರೈತ ಬೆಳೆದ ಅನ್ನನೇ, ಅಧಿಕಾರಿಗಳು ತಿನ್ನೋದು ಸಹ ರೈತ ಬೆಳೆದ ಅನ್ನನೇ. ಆದ್ರೆ ರೈತರಿಗೆ ಪ್ರತಿ ಕ್ಷಣವೂ ಅನ್ಯಾಯ ಆಗ್ತಾ ಇದ್ರೆ ಕಣ್ಣು ಮುಚ್ಕೊಂಡು ಕುಳಿತಿರುವಂತದ್ದು ಸಹ ಇದೇ ಅಧಿಕಾರಿ ವರ್ಗ ಮತ್ತೆ ಸರ್ಕಾರ. ಆ ಹಿನ್ನೆಲೆಯಲ್ಲಿ ನಮ್ಮ ಬದುಕನ್ನ ಹಸನು ಮಾಡ್ಕೊಳ್ಳಿಕ್ಕೆ ಅಷ್ಟೇ ಅಲ್ಲ, ನಿಮ್ಮ ಬದುಕನ್ನು ಹಸನು ಮಾಡ್ಲಿಕ್ಕೆ ನಾವಿದ್ದೇವೆ. ಸೊ ನಮ್ಮ ಬದುಕನ್ನ ನ್ಯಾಯ ರೀತಿಯಾಗಿ ವೈಜ್ಞಾನಿಕವಾಗಿ ನಮ್ಗೆ ಏನ್ ಕೊಡ್ಬೇಕು ಅದನ್ನ ಕೊಟ್ರೆ ಕಾಡಾನೆಗಳಿಂದ ರಕ್ಷಿಸುವಂಥದ್ದಿರ್ಬೋದು, ಕಾಡು ಇನ್ನಿತರ ಕಾಡು ಪ್ರಾಣಿ ಪಕ್ಷಿಗಳಿಂದ ರಕ್ಷಿಸುವಂಥದ್ದಿರ್ಬೋದು, ನಮ್ಗೆ ವೈಜ್ಞಾನಿಕ ಬೆಲೆಯನ್ನ ನೀಡುವಂಥದ್ದು. ವೈಜ್ಞಾನಿಕ ಬೆಲೆ ಇದು ಸಾಧಾರಣವಾಗಿ ಎಲ್ಲರೂ ಮಾತಾಡ್ಬಿಡ್ತಾರೆ. ಆ ವೈಜ್ಞಾನಿಕ ಬೆಲೆಯಲ್ಲೂ ಹಲವಾರು ವಿಧಗಳಿದೆ. ಮಾರುಕಟ್ಟೆಗಳ ಮೇಲೆ ಆಗುವಂಥ ಪರಿಣಾಮಗಳು, ರೈತನಿಗೆ ಅಲ್ಲಿಂದ ಆಗ್ತಾ ಇರುವಂಥ ಅನ್ಯಾಯಗಳನ್ನೆಲ್ಲ ತಡೆಗಟ್ಟುವ ಮೂಲಕ ನಮ್ಮ ರೈತರ ಬೇಡಿಕೆಗಳನ್ನ ಶಾಶ್ವತವಾಗಿ ಈಡೇರಿಸಬೇಕು. ಕಾಡು ಪ್ರಾಣಿಗಳಿಂದ ಆಗ್ತಾ ಇರುವಂಥ ಹಾನಿಯನ್ನು ಸಹ ಶಾಶ್ವತವಾಗಿ ನಿವಾರಿಸಬೇಕು ಅಂತೇಳಿ ಹೇಳಿದ್ದಾರೆ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ramanagara ಜಿಲ್ಲೆ ramanagara ಮತ್ತು channapattana ನಡುವಿನ ಜಾನಪದ ಲೋಕದ ಬಳಿ ಇರುವಂತಹ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಅರಣ್ಯ ಭವನದ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಎಷ್ಟು ಜನ ರೈತರು ಭಾಗವಹಿಸ್ತಾರೆ, ಅವರ ಬೇಡಿಕೆಗಳೇನಿದೆ, ಅಧಿಕಾರಿಗಳು ಸ್ಪಂದಿಸ್ತಾರ, ಜಿಲ್ಲಾಡಳಿತ ಸ್ಪಂದಿಸುತ್ತಾ, ಇವರೆಲ್ಲರ ಬೇಡಿಕೆ ಜೊತೆಗೆ ಅರಣ್ಯ ಇಲಾಖೆಯ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬರ್ತಾರ, ಅತಿವೃಷ್ಟಿ ಅನಾವೃಷ್ಟಿ ಇದಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಮಾತಾಡ್ತಾರೆ. ಇಪ್ಪತ್ತೇಳನೇ ತಾರೀಕು ಖಂಡಿತವಾಗ್ಲೂ ನಿಮ್ಮ ಮುಂದೆ ಇಷ್ಟು ವಿಚಾರಗಳನ್ನ ಇಡ್ತೀವಿ. ಮತ್ತೊಮ್ಮೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ.
ಧನ್ಯವಾದಗಳು.